ಇಂದು ಮೇ ಐದು ಸೋಮವಾರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಈ ಆರು ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಬಾಳೆ ಬಂಗಾರವಾಗಲಿದೆ. ಅದೃಷ್ಟ ಇವರ ಮನೆಯ ಬಾಗಿಲಿಗೆ ಒದಗಿ ಬರಲಿದೆ. ಹಾಗಾದ್ರೆ ಇಷ್ಟೆಲ್ಲ ಅದೃಷ್ಟವನ್ನ ಪಡೆದುಕೊಳ್ತಾ ಇರುವಂಥ ಆ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬೋದಾದ್ರೆ ತಕ್ಷಣವೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು ವೀಕ್ಷಕರೇ, ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯವರಿಂದ ಈ ಆರು ರಾಶಿಗೆ ಭಾಗ್ಯೋದಯ ಒದಗಿ ಬರಲಿದೆ. ಅವರ ರಾಶಿ ಭವಿಷ್ಯದಲ್ಲಿ ಭಾರಿನೇ ಸಂಚಲನವೇ ಸೃಷ್ಟಿಯಾಗಲಿದೆ. ಹಾಗಾದರೆ ಏನೆಲ್ಲ ಬದಲಾವಣೆಯನ್ನ ಈ ಆರು ರಾಶಿಯವರು ಪಡೆದುಕೊಳ್ಳಲಿದ್ದಾರೆ ಎಂಬುದನ್ನ ನೋಡೋಣ. ಹೌದು, ಲಾಭದ ದಿನಗಳೇ ಬರಲಿದೆ. ಯಾವುದೇ ಹೊಸ ವ್ಯವಹಾರಗಳು ಅಥವಾ ಉದ್ದಿಮೆಯನ್ನ ಪ್ರಾರಂಭಿಸುವುದಕ್ಕೆ ನಿಮಗಿದು ಉತ್ತಮ ಒಳ್ಳೆಯ ಸಮಯ. ಕುಟುಂಬದಲ್ಲಿ ಸಾಮರಸ್ಯ ಹೆಚ್ಚಾಗತ್ತೆ, ಸಂತೋಷವು ಮೇಲುಗೈ ಸಾಧಿಸುತ್ತೆ. ಸ್ನೇಹಿತರ ಪ್ರೋತ್ಸಾಹದಿಂದ ಮುನ್ನಡೆಯಬಹುದು. ಅಲ್ಲದೆ ಕೆಲಸದಲ್ಲಿ ಉತ್ತಮ ಪ್ರಶಂಸೆ ವ್ಯಕ್ತವಾಗತ್ತೆ. ಪ್ರವಾಸಗಳ ಬಗ್ಗೆ ಜಾಗರೂಕರಾಗಿರಿ. ಇನ್ನು ಬಂಧು ಮಿತ್ರರೊಂದಿಗೆ ಆರಾಮವಾಗಿ ದಿನ ಕಳೆಯಬಹುದು. ಕೆಲಸದಲ್ಲಿ ಉತ್ತಮ ಪ್ರಶಂಸೆ ಮಾತ್ರವಲ್ಲ, ಸಂಬಳವೂ ಹೆಚ್ಚಾಗುತ್ತೆ. ಕುಟುಂಬದಲ್ಲಿ ಸಂತಸ ಮನೆ ಮಾಡಿ ಆಯಸ್ಸು ಆರೋಗ್ಯ ಕೂಡ ಹೆಚ್ಚಾಗುತ್ತೆ. ನಿಮ್ಮ ಆರೋಗ್ಯವೂ ಕೂಡ ಇನ್ನು ಮುಂದೆ ನೆಮ್ಮದಿಯ ಜೀವನವನ್ನ ಬಗೆಹರಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಉದ್ಯಮಿಗಳು ಮತ್ತು ವ್ಯಾಪಾರಿಗಳಿಗೆ ಬಹಳ ಲಾಭದಾಯಕವಾದ ತಿಂಗಳು ಇದಾಗಿರುತ್ತೆ. ಸಾಮಾಜಿಕ ಕ್ಷೇತ್ರದಲ್ಲಿ ಅಪಾರ ಗೌರವ ನಿಮಗೆ ಸಿಗಲಿದೆ. ಇನ್ನು ಶತ್ರುಗಳು ಕೂಡ ನಿಮ್ಮ ಮುಂದೆ ಮಂಕಾಗುತ್ತಾರೆ. ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಿ, ಯಾಕಂದ್ರೆ ನಿಮಗೆ ಆರ್ಥಿಕ ಲಾಭವನ್ನ ಈ ತಿಂಗಳು ದುಪ್ಪಟ್ಟು ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ, ಅವು ಮತ್ತೆ ಮರಳಿ ನಿಮ್ಮ ಬಳಿಗೆ ಬರೋದು ಬಹಳಷ್ಟು ಕಷ್ಟ. ಇನ್ನು ಬಡ್ತಿ ಪಡೆಯುವ ಸಮಯ ಅಂದ್ರೆ ಪ್ರಮೋಷನ್ ಪಡೆದುಕೊಳ್ಳುವಂತಹ ಸಂದರ್ಭ ನಿಮಗೆ ಬಂದಿದೆ. ಇನ್ನು ಪ್ರಯಾಣವು ಅನುಕೂಲಕರವಾಗಿ ಇರುತ್ತೆ. ಒಳ್ಳೆಯ ಮತ್ತು ಆಹ್ಲಾದಕರ ದಿನಗಳನ್ನ ನೀವು ಎದುರಿಸುತ್ತೀರಿ. ಜೊತೆಗೆ ನೀವು ಮನೆ ಕಟ್ಟಬೇಕಾದ ನಿಮ್ಮ ಆಸೆ ಆಕಾಂಕ್ಷೆ ಇದೇ ತಿಂಗಳು ಕೈಗೂಡುತ್ತೆ. ಆಷಾಢ ಶುರುವಾಗುವ ಮುನ್ನವೇ ನಿಮ್ಮ ಮನೆಯ ಕೆಲಸಗಳು ಪ್ರಾರಂಭವಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಲಾಭವನ್ನ ಪಡೆದುಕೊಳ್ತಾ ಇರುವಂತಹ ಆ ಅದೃಷ್ಟವಂತ ಆರು ರಾಶಿಗಳು ಯಾವುವೆಂದರೆ ಮೇಷರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ಧನುರಾಶಿ, ವೃಷಭ ರಾಶಿ ಹಾಗೂ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಮಂಜುನಾಥ ಸ್ವಾಮಿಯೇ ನಮಃ ಅಂತ ಕಮೆಂಟ್.